ಹಾಯ್ ಎಲ್ರಿಗೂ ನಮಸ್ಕಾರ. ninagaagi ಸಂಚಿಕೆ ನೋಡ್ಕೊಂಬರೋಣ. ಇವತ್ತು ಸಂಚಿಕೆ ಶುರುವಿನಲ್ಲಿ jeeva ಮಳೆಯಲ್ಲಿ ನಿಂತ್ಕೊಂಡು ಅಳ್ತಾ ಇರ್ತಾನೆ. ಆಗ rachana ಹೇಳ್ತಾಳೆ, jeeva ಯಾಕೆ ಅಳ್ತಾ ಇದ್ದೀರಾ ಅಂತ. ಇಲ್ಲಪ್ಪ ನಾನೇ ಕಳ್ಳಿ ಅಂತ jeeva ಹೇಳಿದಾಗ, ಈ ಮಳೆಯಲ್ಲೂ ನಿಮ್ಮ ಕಣ್ಣೀರು ಕಾಣಿಸ್ತಾ ಇದೆ jeeva, ಯಾಕೆ ಹೇಳಿ ಅಂತ ಹೇಳಿದಾಗ, ಅಮ್ಮನ ನೆನೆಸ್ಕೊಂಡು ತುಂಬ ಅಳು, ಅಮ್ಮ ಈಗ ಆಗೋ ಕಾರಣ ನಾನೇ ಆಗಿಬಿಟ್ಟೆ, ನೀವು ಹೋಗಿ ಇಲ್ಲಿಂದ ಅಂತ ಹೇಳ್ತಾನೆ jeeva. ಇಲ್ಲ ನಾ ಹೋಗಲ್ಲ jeeva, ನಾನು ಇಲ್ಲೇ ಇರ್ತೀನಿ, ನಡೀರಿ ನೀವು ಒಳಗಡೆ ಅಂತ ಅಂತ ಹೇಳಿದಾಗ ಅವನು ನೀವು ಹೋಗಿ ಅಂತ ತಳ್ಳಿಬಿಡ್ತಾನೆ. ಅವಳು ಬೀಳೋ ಬೀಳೋ ಥರ ಆಗಿಬಿಡುತ್ತೆ. ಆಗ ಕೈ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಆಗ ಅವ್ರಿಗೆ ಒಂದು ಡ್ಯೂಯೆಟ್ ಸಾಂಗ್ ಪ್ಲೇ ಆಗುತ್ತೆ. ಆ ಟೈಮಲ್ಲಿ ದೇವಿನ ತೋರಿಸ್ತಾರೆ. ದೇವಿ ಮಳೇಲಿ ನಿಂತ್ಕೊಂಡು ಅವಳ ಮುಖನ ಚಾರ್ಕೋಲ್ ಫೇಸ್ ಪ್ಯಾಕ್ ಹಾಕ್ಕೊಂಡಿರ್ತಾಳೆ. ಆ ಟೈಮಲ್ಲಿ ತೊಳ್ಕೊಳಕ್ಕೆ ನಿಂತಿರ್ತಾಳೆ. ಆಗ ಕನಕಾಂಬರಿ ಬಂದ್ಬಿಟ್ಟು, ದೇವಿ ಬಾ ನೀನು ಒಳಗಡೆ, ನಿನಗೆ ಶೀತ ಆಗುತ್ತೆ ಅಂತ ಹೇಳಿದಾಗ, ಅಮ್ಮ ಇದು ಎಷ್ಟು ತೊಳೆದ್ರೂ ಹೋಗ್ತಾ ಇಲ್ವಲ್ಲ ಅಂತ ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಸೋಪ್ ಹಾಕಿ ತೊಳೆದ್ರೆ ಹೋಗುತ್ತೆ ಬಾ ಅಂತ ಕರೀತಾಳೆ. ಆಗ ದೇವಿ ಕೋಪದಿಂದ ಹೇಳ್ತಾಳೆ, ಇದು ಸೋಪ್ ಹಾಕಿ ತೊಳೆದ್ರೆ ಹೋಗೋದಲ್ಲ, ಆ ಸಂಜೀವನ ರಕ್ತದಿಂದ ತೊಳಿಬೇಕು ನಾನು, ಹಾಗಾದರೆ ಮಾತ್ರ ಇದು ಹೋಗೋದು ಅಂತ ಕೋಪದಲ್ಲಿ ಹೇಳ್ತಾಳೆ. ಬಿಡಲ್ಲ, ನಾನು ಯಾರನ್ನೂ ಬಿಡಲ್ಲ, ಈ ಜಗದೀಶ್ ಚಂದ್ರನ ಫ್ಯಾಮಿಲಿ ಏನಾಯ್ತೋ ಎಲ್ಲರನ್ನೂ ಸರ್ವನಾಶ ಮಾಡದೆ ನಾನು ಬಿಡಲ್ಲ ಅಂತ ಜೋರಾಗಿ ಕಿರ್ಚಾಡಿ ಅಳೋಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಕೃಷ್ಣ ಹಾಗೆ ಬಾಲ ಬರ್ತಾರೆ. ಕೃಷ್ಣ ಹೇಳ್ತಾಳೆ, ಅಮ್ಮ ಬೇಬಿ ನನ್ನನ್ನು ಬಿಟ್ಟು ಬಂದುಬಿಟ್ಟು ನೀವು ಇಲ್ಲಿ ಮಳೇಲಿ ಆಟ ಆಡ್ತಾ ಇದ್ದೀರಾ, ನಾನು ಬಿಟ್ಬಿಟ್ಟಿದ್ದೀರಾ ಅಂತ ಹೇಳಿದಾಗ jeeva ಕರಿತಾನೆ, ಬೇಬಿ ನೀ ಬಾ ಇಲ್ಲಿ ಅಂತ ಕರಿತಾನೆ. ಆಗ rachana ಹೇಳ್ತಾಳೆ, ಬೇಡ ಕೃಷ್ಣ ಬರಬೇಡ, ನಿನಗೆ ಶೀತ ಆಗ್ಬಿಡುತ್ತೆ ಅಂತ ಹೇಳಿದಾಗ jeeva ಹೇಳ್ತಾನೆ, ಏನೂ ಆಗಲ್ಲ ಬಿಡ್ರಿ, ನಾನು ಹಬೆ ಕೊಡ್ತೀನಿ ಅಂತ jeeva ಹೇಳ್ತಾನೆ. ನೀವು ಹಬೆ ಕೊಡೋದು ಬೇಡ, ಏನು ಬೇಡ, ನೆಗಡಿ ಬಂದ್ಬಿಡುತ್ತೆ ಅವಳಿಗೆ, ಬೇಡ ಕೃಷ್ಣ ನೀನು ಬರಬೇಡ ಅಂತ ಹೇಳಿದಾಗ ಕೃಷ್ಣ ಹಾಗೆ ಬಾಲ ಬಂದು ಮಳೆಯಲ್ಲಿ ಆಟ ಆಡ್ತಾರೆ. ಆಟ ಆಡ್ಕೊತ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಆಗ ಬಾಲ ಹೇಳ್ತಾನೆ, ನೋಡಿ ದುಃಖದಲ್ಲೇ ಒಂದು ಖುಷಿ ಇರುತ್ತಲ್ವಾ ಅಂತ ಮಾತಾಡ್ಕೋತಾರೆ. ಇಲ್ಲಿ ಕನಕಾಂಬರಿ ರೂಪನ್ಗೆ ಹಣ ಕೊಟ್ಟು ನಿನ್ನೆ ರಾತ್ರಿ ನನಗೆ ಸೇವ್ ಮಾಡಿದ್ದಕ್ಕೆ thanks, ಹಿಂಗೆ ನೀನು ಅನುಮಾನ ಬರ್ದಂಗೆ ಕೆಲಸ ಮಾಡ್ತಾಯಿರು, ನೀನು ಮನೆ ಸೈಟು ಎಲ್ಲ ತೊಗೋಬೋದು, ನಿನ್ನೆ ನನಗೆ ತುಂಬ ಹೆಲ್ಪ್ ಆಗಿದೆಯಾ, ಯಾರಿಗೂ ಗೊತ್ತಾಗದೆ ಹಾಗೆ ನನಗೆ ಹಿಂದೆಯಿಂದ ಕೆಲಸ ಮಾಡಿಕೊಡು ರೂಪಾ ಆಯಿತಾ ಅಂತ ಅವಳು ಹೇಳ್ತಾಳೆ. ಸರಿ ಆಯಿತು ಅನ್ ಅಮ್ಮೋರೆ ಅಂತ ರೂಪಾ ಅಲ್ಲಿಂದ ಹಣ ತೊಗೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಕನಕಾಂಬರಿ ಗೆಜ್ಜೆನ ತೊಗೊಂಡು ಅದನ್ನು ಒರೆಸ್ಕೊಂಡು ಕೂತ್ಕೊಂಡಿರ್ತಾಳೆ. ಅದೇ ಟೈಮ್ಗೆ ದೇವಿ ಬರ್ತಾಳೆ. ದೇವಿ ಬಂದ ತಕ್ಷಣ ಕನಕಾಂಬರಿ ಹೇಳ್ತಾಳೆ, ನಿನ್ನೆ ಜಾಸ್ತಿ ಕುಣ್ದಿರೋ ಹಾಗಿದೆ ಅಂತ ಹೇಳಿದಾಗ, ಹೌದಮ್ಮ ನಿನ್ನೆ ಸಿಟ್ಟು ಬಂದಿತ್ತು ಅದಕ್ಕೆ ಕುಣ್ದೆ ಅಂತ ದೇವಿ ಹೇಳ್ತಾಳೆ. ಸಿಟ್ಟು ಬಂದಿತ್ತಾ ಯಾರ ಮೇಲೆ ಅಂತ ಕೇಳಿದಾಗ ದೇವಿ ಹೇಳ್ತಾಳೆ, ಸಂಜೀವನ ಮೇಲೆ. ಸಂಜೀವನ ಮೇಲೆ ಯಾಕೆ ಅಂತ ಹೇಳಿದಾಗ, ಸಂಜೀವನಿಗೆ ಗೊತ್ತಾಗ್ಬಿಟ್ಟಿದೆ ಅಮ್ಮ ನಮ್ಮ ಮೇಲೆ ಅಟ್ಯಾಕ್ ಮಾಡಿರೋದು ಯಾರೋ ಹೆಂಗಸು ಗಂಡಸಲ್ಲ ಅಂತ, ಅದಕ್ಕೆ ತುಂಬ ಕೋಪ ಬಂತು, ಅದು ಹೇಗಾದರೂ ಮಾಡಿ ರಾಣನ ಮೇಲೆ ಬರಲಿ ಅಂತ ತಿರ್ಗ್ಸೋಕೆ ನೋಡಿದೆ, ಹಾಗೆ ಬ ಶರ್ಟ್ ಬಟನ್ ಸಮೇತ ಲಾಕ್ ಬಂದೆ, ಆದರೆ ಅದು ಕಪಿಲ್ ಮೇಲೆ ಬಂತು, ಹಾಗಾಗಿ ನನಗೆ ತುಂಬ ಕೋಪ ಬಂತು, ಆದ್ರೂ ನೀನು ತುಂಬ ಒಳ್ಳೆ ಕೆಲಸ ಮಾಡಿದೆ ಕಣೆ ಅವ್ರ ಜೊತೆಗೆ ಕ್ಲಬ್ಗೆ ಹೋಗಿ ಅಂತ ಕನಕಾಂಬರಿ ಹೇಳ್ತಾಳೆ. ಅವ್ರು ಮಾಡಿದ್ದಲ್ಲಮ್ಮ, ನಾನಾಗಿ ನಾನು ಹೋಗೋ ಥರ ನಾನೇ ಕ್ರಿಯೇಟ್ ಮಾಡಿಕೊಂಡು ಅಲ್ಲಿಗೆ ಹೋಗಿದ್ದು, ಯಾಕಂದರೆ ಸಾಕ್ಷಿಗೆ ಬೇಕಿತ್ತಲ್ವಾ ಅದಕ್ಕೆ ಹೋಗಿದ್ದು ಅಂತ ದೇವಿ ಹೇಳ್ತಾಳೆ. ಅದಕ್ಕೆ ಕನಕಾಂಬರಿ ಹೇಳ್ತಾಳೆ, ನೋಡು ದೇವಿ, ನಮಗೆ ಅದ್ರ ಜೊತೆಗೂ ಆಸ್ತಿ ಮುಖ್ಯ ಅಂತ ಹೇಳಿದಾಗ ನನಗೆ ಆಸ್ತಿಕಿನ್ನ ನನ್ನ ಪ್ರೀತಿನ ನನ್ನ ತಂದೆನ ಕೊಂದೋರ್ನ ನಾನು ಸುಮ್ಮನೆ ಬಿಡೋದಿಲ್ಲ ಅಮ್ಮ, ನಾನು ಫಸ್ಟು ಅದನ್ನು ಸೇಡು ತೀರಿಸ್ಕೋಬೇಕು ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಇಲ್ಲಿ ವಜ್ರೇಶ್ವರಿ ಹೊರಡೋಕ್ಕೆ ನಡಿ ನಿಧಿ ಹೋಗೋಣ rachana ಮನೆಗೆ ಅಂತ ಹೇಳಿದಾಗ, ಅದಕ್ಕಿಂತ ಮುಂಚೆ ನಿಧಿ ಹೇಳು ರಚನಾಗೆ ಕೈಗೆ ಚಾಕು ಏಟು ಬಿದ್ದಿದೆಯಾ ಅಂತ. ಹೌದು ದೊಡ್ಡಮ್ಮ, ನಿಮ್ಗೆ ಯಾರು ಹೇಳಿದರು ಅಂತ ಹೇಳಿದಾಗ ನನಗೆಲ್ಲ ಗೊತ್ತಾಯಿತು ಹೇಳು ಅಂತದಾಗ ಹೌದಮ್ಮ ಅಂತ ನಿಧಿ ಹೇಳ್ತಾಳೆ. ಆಗ ಆರತಿ ಹೇಳ್ತಾಳೆ, ಅಲ್ಲ ನಿಧಿ, ಇಷ್ಟು ದೊಡ್ಡ ಪೆಟ್ಟಾಗಿದೆ ಮನೆಯವರಿಂದ ಮುಚ್ಚಿಟ್ಟಿದೆಯಲ್ಲ, ಗೊತ್ತಾಗಲ್ವ ನಿನಗೆ? ಇವತ್ತು ಇದು ಮುಚ್ಚಿಟ್ಟಿದೆಯಾ, ನಾಳೆ ಇನ್ನೊಂದು ಮುಚ್ಚಿಡ್ತೀಯಾ ಅಂತ ಆರತಿ ನಿಧಿ ಮೇಲೆ ಕೋಪ ಮಾಡ್ಕೊತಾಳೆ. ಆಗ ನಿಧಿ ಹೇಳ್ತಾಳೆ, ಸಾರಿ ಅಮ್ಮ, rachana ಅಕ್ಕ ಹೇಳಿದರು ಮನೇಲಿ ಯಾರಿಗೂ ಹೇಳ್ಬೇಡ, ತುಂಬ ಗಾಬರಿ ಆಗ್ತಾರೆ ಅಂತ ಹೇಳಿದರು, ಹಾಗಾಗಿ ಹೇಳಿಲ್ಲ ಅಂತ ನಿಧಿ ಹೇಳಿದಾಗ ವಜ್ರೇಶ್ವರಿ ಹೇಳ್ತಾಳೆ, ಆರತಿ ನೀ ಸುಮ್ಮನೆ ಇರು, ಏನು ಮಾತಾಡಬೇಡ, ನಿಧಿ ನಡಿ ನಾವು rachana ಮನೆಗೆ ಹೋಗೋಣ ಅಂತ ಅಲ್ಲಿಂದ ಕರ್ಕೊಂಡು ನಿಧಿನ ಹೊರಟೋಗ್ತಾಳೆ ವಜ್ರೇಶ್ವರಿ. ಇಲ್ಲಿ jeeva ಮಾತಾಡ್ತಾ ಇರ್ತಾನೆ ಬಾಲನ ಜೊತೆ. ಬಾಲ, ನೆ ಅಮ್ಮಗೆ ಹುಚ್ಚಿಡ್ದಿದೆಯಂತ ದೇವಿ ಹೇಳ್ತಾ ಇದ್ದಾಳೆ, ಮನೆಯಲ್ಲಿ ಅವರಿಗೆ ಯಾವ ಟ್ರೀಟ್ಮೆಂಟ್ ಆಗ್ತಾ ಇದೆಯಾ ಅದು ಒಂದೇ ಕಾರಣಕ್ಕೆ ಅವ್ರು ಹುಚ್ಚಿಡಿಯೋಕ್ಕೆ ಸಾಧ್ಯ ಇಲ್ಲ, ಇನ್ನೂ ಏನೋ ಮನೆಯಲ್ಲಿ ರಹಸ್ಯ ಇದೆ, ನೀನು ಅಮ್ಮನ ಫೈಲ್ಗಳೆಲ್ಲ ಎತ್ಬಿಡು, ಹಾಗೆ ಡಾಕ್ಟ್ರು ಯಾವ ಡಾಕ್ಟ್ರಿಗೆ ತೋರಿಸ್ತಾರಂತ ಕನ್ಸಿಡರ್ ಮಾಡು, ಆಮೇಲೆ ನಮಗೆ ಗೊತ್ತಾಗದಿರೋ ಹಾಗೆ ರಹಸ್ಯವಾಗಿ ಏನೇನೋ ನಡೀತಾ ಇದೆ ಅಂತ jeeva ಬಾಲನಿಗೆ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ದೇವಿ ಕದ್ದು ಅವ್ರ ಮಾತನ್ನು ಕೇಳಿಸ್ಕೊತಾ ಇರ್ತಾಳೆ. ಅವಳಿಗೆ ತುಂಬ ಗಾಬರಿ ಆಗ್ತಾ ಇರ್ತದೆ. jeeva ನೋಡ್ರೆ ಮುಂದೆ ನನ್ತನ ಬಂದುಬಿಟ್ರಲ್ಲ ಅಂತಂದು ತುಂಬ ಗಾಬರಿ ಮಾಡಿಕೊಂಡು ಅವ್ರ ಪ್ಲ್ಯಾನ್ನ ಉಲ್ಟಾ ಮಾಡೋಕ್ಕೆ ತಲೆಯಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಬಾಲ ಹೇಳ್ತಾನೆ, ಹಾಗಾದರೆ ಆಪ್ರೇಷನ್ ಅಮ್ಮ ಶುರು ಅಂತ ಹೇಳಿದಾಗ jeeva ಹೇಳ್ತಾನೆ, ಇಲ್ಲ ಆಪ್ರೇಷನ್ ಕಲ್ಪತರು ಶುರು, ಇನ್ಮೇಲೆ ನಾನು ಎಲ್ಲ ಹ್ಯಾಂಡಲ್ ಮಾಡಬೇಕು ಅಂತ jeeva ಹೇಳ್ತಾ ಇರ್ತಾನೆ. ಅದೇ rachana ಬರ್ತಾಳೆ. rachana, ವಾವ್, ಅಂತೂ ನಾನು ಹೇಳಿದ ಪ್ರಕಾರನೇ ನೀವು ನಡೀತಾ ಇದ್ದೀರಲ್ವಾ, ಅಂತೂ ಇಂತೂ ಅಧಿಕಾರನ ಕೈಗೆತ್ಕೊಂಡ್ರಿ ಅಂತ rachana ಹೇಳಿದಾಗ jeeva ಹೇಳ್ತಾನೆ, ಹೌದು ಸರಿ ಆಯಿತು, ಬ್ಯಾಂಡೇಜ್ ಬಿಚ್ಚಿದಿರಲ್ವಾ, ಕೈ ವಾಸಿಯಾಗಿದೆಯಾ ಅಂತ ಕೇಳಿದಾಗ ಹೌದು jeeva ವಾಸಿಯಾಗಿದೆ ಅಂತ ಮಾತಾಡ್ಕೊಂಡು ನಿಂತಿರ್ತಾರೆ. ಅದೇ ಟೈಮ್ಗೆ ಬಾಲ, ಸರಿಯಪ್ಪ ನಾನು ಹೋಗ್ತೀನಿ ಅಂತ ಹೇಳಿದಾಗ ಏಯ್ ನಿಂತ್ಕೊಳ್ಳು ಅಂತ ಅವನ್ನ ಬೆದರಿಸ್ಬಿಟ್ಟು ಅಲ್ಲೇ ನಿಲ್ಸ್ ನಿಂದ್ರಿಸ್ಕೊತಾರೆ. ಆಗ ಕೃಷ್ಣ ಬರ್ತಾಳೆ, ಓ ನೀವೆಲ್ಲ ಇಲ್ಲೇ ಇದ್ದೀರಾ, ಹಾಗಾದರೆ ನನ್ನ ಮರ್ತು ಬಿಟ್ಟಿದ್ದೀರಾ ಅಂತ ಕೃಷ್ಣ ಹೇಳಿದಾಗ, ನಿನ್ನನ್ನು ಮರೆಯೋದಾ, ಇಲ್ಲಮ್ಮ ನಿನ್ನೇನಕ್ಕೆ ಮರೆಯೋಕ್ಕೆ ಹೋಗೋಣ ಅಂತ ಅಂದಾಗ, ಬೇಬಿ ಅಲ್ಲಾದರೆ ಅಕ್ಕಪಕ್ಕದಾಗೆ ಎದುರುಗಡೆ ಎಲ್ಲ ನನ್ನ ಜೊತೆ ಆಟ ಆಡೋಕ್ಕಿದ್ರು, ಇಲ್ಲ ಆಟ ಆಡೋಕ್ಕೆ ಯಾರೂ ಇಲ್ಲ, ನನಗೆ ತುಂಬ ಬೋರ್ ಆಗ್ತಿದೆ ಬಾಲಮ್ಮಮ್ಮ ಅಂತ ಹೇಳಿದಾಗ, ಸರಿ ಈಗ ಏನು ಮಾಡೋಣ ಅಂತ ಹೇಳ್ದ ಹೇಳಿದಾಗ ಬಾಲ ಕಣ್ಣ ಮುಚ್ಚಾಲೆ ಆಟ ಆಡೋಣ ಅಂತ ಎಲ್ಲರೂ ಒಪ್ಪಿಗೆ ಕೊಡ್ತಾರೆ. ಆವಾಗ ಕಣ್ಣ ಮುಚ್ಚಾಲೆ ಆಡೋಣ ಅಂತಂದು ಒಬ್ಬೊಬ್ಬರು ಒಂದೊಂದು ಕಡೆ ಅಡಗ್ಕೊತಾರೆ. ಕೃಷ್ಣ ಮಾತ್ರ ದೇವಿ ಇರೋ ಸೀಕ್ರೆಟ್ ರೂಮಲ್ಲಿ ಅಡಗ್ಕೊಳ್ತಾಳೆ.
ಇಲ್ಲಿ ಜೀವನ್ಗೆ ಕಣ್ಣು ಕಟ್ಬಿಟ್ಟು ಹುಡ್ಕಾಡಕ್ಕೆ ಹಚ್ಚಿರ್ತಾರೆ. ಆ jeeva rachana ಹತ್ರ ಹೋಗ್ಬಿಟ್ಟು, rachana ನಾವಿಬ್ಬರು ಒಂದು ಮಾಡಿ ನಮ್ಮ ಬಾಲನ ಔಟ್ ಮಾಡಿಬಿಟ್ಟು ಇಡೀ ಮನೆಯೆಲ್ಲ ತಿರುಗಿಸ್ಬಿಡೋಣ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ದೇವಿ ಗಡಗಡ ಬಂದ್ಬಿಟ್ಟು ಕಬೋರ್ಡಲ್ಲಿರೋ ರಿಪೋರ್ಟ್ನೆಲ್ಲ ತೆಗಿತಾ ಇರ್ತಾಳೆ. ದೇವಿಗೆ ಏನು ಮಾಡ್ತಾ ಇದೀಯಾ ಅಂತ ವಜ್ರೇಶ್ವರಿ ಕೇಳ್ತಾಳೆ. ನಾನು ದೊಡ್ಡಮ್ಮನ ಫೈಲ್ಗಳೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಮ್ಮ ಅಂತ ಹೇಳ್ತಾಳೆ. ಯಾಕೆ ಅಂತ ಅಂದಾಗ, ನಾನು ಸಂಜೀವ ಮಾತಾಡೋದು ಕೇಳಿಸ್ಕೊಂಡೆ, ನಾವು ಅಮ್ಮನಿಗೆ ತೋರಿಸೋ ಟ್ರೀಟ್ಮೆಂಟ್ ಬಗ್ಗೆ ಫೈಲ್ಗಳೆಲ್ಲ ತೆಗ ತೆಗೆದು ನೋಡೋಣ, ಯಾವ ಡಾಕ್ಟ್ರಿಗೆ ತೋರಿಸ್ತಾರೆ ಯಾರಿಗಿಲ್ಲ, ಫೈಲ್ಗಳಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳೋಣ ಅಂತ ಮಾತಾಡ್ತಾ ಇದ್ದಾರೆ, ಅದಕ್ಕೆ ಈ ಫೈಲ್ನ ಎತ್ಕೊಂಡು ಹೋಗ್ತಾ ಇದ್ದೀನಮ್ಮ, ಮತ್ತೆ ನಾವು ಸಿಗಾಕೊಂಬಿಡ್ತೀವಿ ಅಂತ ಹೇಳ್ತಾಳೆ. ಅವನು ನಮ್ಮ ತನ ಬಂದ್ಬಿಟ್ಟಿದ್ದಾನಲ್ಲಿ ದೇವಿ, ಏನೇ ಮಾಡೋದು ಅಂತ ಹೇಳಿದಾಗ, ನಮ್ಮ ತನ ಬಂದ್ರೆ ನನಗೆ ಯಾವ ಥರ ತಿರುಗಿಸ್ಬೇಕಂತ ನನಗೆ ಗೊತ್ತಿದೆ ಅಮ್ಮ, ನೀನೇನು ಚಿಂತೆ ಮಾಡಬೇಡ ಅಂತ ಹೇಳಿದಾಗ, ಸರಿ ಆಯಿತು, ಆ ರಿಪೋರ್ಟ್ಗಳೆಲ್ಲ ತೊಗೊಂಡು ಎಲ್ಲಿ ಹೋಗ್ತಾ ಇದೀಯ ನೀನು ಅಂತ ಹೇಳಿದಾಗ, ನಾನು ನನ್ನ ಸೀಕ್ರೆಟ್ ರೂಮ್ಗೆ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ದೇವಿ ಹೇಳ್ತಾಳೆ. ಇಲ್ಲಿ ಕೃಷ್ಣನ ಹುಡ್ಕೊಂಡು ಎಲ್ಲರೂ ಒಂದೊಂದು ದಿಕ್ಕಲ್ಲಿ ಬರ್ತಾ ಇರ್ತಾರೆ. ಕೃಷ್ಣ ನೋಡಿದರೆ ದೇವಿ ಸೀಕ್ರೆಟ್ ರೂಮಲ್ಲಿ ಬಚ್ಚಿಟ್ಕೊಂಡಿರ್ತಾಳೆ. ಅದೇ ಟೈಮಲ್ಲಿ ಅಲ್ಲೊಂದು ಗೊಂಬೆ ಬಂದುಬಿಟ್ಟು ಕೃಷ್ಣ ಅಂತ ಕೂಗುತ್ತೆ. ಆಗ ಕೃಷ್ಣ ಗಾಬರಿ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. Thank you for watching.